ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ಪಟ್ಟಣದ ಸಮೀಪ ಹುಕ್ಕೇರಿ ಬೆಳಗಾವಿ ಬೈಪಾಸ್ ಹತ್ತಿರವಿರುವ ಆಟೋಮೊಬೈಲ್ ಬೈಕ್ ಗ್ಯಾರೇಜ್ನಲ್ಲಿ ಕಳ್ಳರು ಕೈಚಳಕವನ್ನ ತೋರಿಸಿದ್ದಾರೆ. ಅಂಗಡಿ ಮಾಲೀಕನಾದ ಶಿವಾನಂದ್ ಕುಂಬಾರ್ ಈತನ ಪತ್ರ ಶೇಡ್ ಒಂದರಲ್ಲಿ ಬೈಕ್ ರಿಪೇರಿಗೆ ಕೆಲ ದಿನಗಳ ಹಿಂದೆ ಅಂಗಡಿ ಪ್ರಾರಂಭ ಮಾಡಿದ್ನು. ಆದ್ರೆ ನಿನ್ನೆ ತಡರಾತ್ರಿ 1 ಗಂಟೆಗೆ ಶೇಡ್ನ ಹಿಂಬದಿಯಲ್ಲಿರುವ ಒಂದು ತಗಡು ಬಿಚ್ಚಿ ಕಳ್ಳರು ಅಲ್ಲಿರುವ ನಗದು ಹಣ ಹಾಗೂ ಆಟೋಮೊಬೈಲ್ಗೆ ಸಂಬಂಧಿಸಿದ ಆಯಿಲ್ ಹೀಗೆ ಹಲವಾರು ಬೆಲೆ ಬಾಳುವ ಸಾಮಾನುಗಳನ್ನ ಕದ್ದಿರುವ ಬಗ್ಗೆ ಶಿವಾನಂದ್ ಕುಂಬಾರ್ ಪೊಲೀಸರಿಗೆ ಮಾಹಿತಿಯನ್ನ ನೀಡಿದ್ದಾರೆ. ಈ ಕುರಿತು ಸ್ಥಳಕ್ಕೆ ಧಾವಿಸಿದ ಹುಕ್ಕೇರಿ ಪೊಲೀಸರು ಸ್ಥಳ ಪಂಚನಾಮ ಹಾಗೂ ಹೆಚ್ಚಿನ ಮಾಹಿತಿ ಪಡೆಯಲು ಎಲ್ಲ ಆಯಾಮಗಳಲ್ಲಿ ತನಿಖೆಯನ್ನ ನಡೆಸಿದ್ದಾರೆ. ಮತ್ತೆ ಇರಾನಿ ಗ್ಯಾಂಗ್ ಏನಾದರೂ ಎಂಟ್ರಿ ಆಯ್ತಾ ಎಂಬ ಸಂಶಯ ಸಾರ್ವಜನಿಕರಲ್ಲಿ ಕಾಡತೊಡಗಿದೆ. ಸ್ಥಳಕ್ಕೆ ಭೇಟಿ ನೀಡಿದ ಹುಕ್ಕೇರಿ ಪಿಎಸ್ಐ ಅಭಿಜಿತ್ ಪರಿಶೀಲನೆ ನಡೆಸಿದ್ದಾರೆ. ಹಾಗೂ ಎಎಸ್ಐ ಅಪ್ಪ ಹುಸೇನ್ ಸನದಿ, ಹವಾಲ್ದಾರ್ ಗುರನ್ಗೌಡ್ರು, ಕ್ರೈಮ್ ಟೀಮ್ ಅಭಿಜಿತ್ ನಾಯ್ಕ್ ಹೀಗೆ ಹಲವು ಪೊಲೀಸ್ ಸಿಬ್ಬಂದಿಗಳು ತನಿಖೆಯನ್ನ ನಡೆಸಿದ್ದಾರೆ. Special crime bureau Brahmanand Pattar, TV20 Kannada news, Hukkeri.
ವೀಕ್ಷಕರೇ, TV20 Kannada news ವಾಹಿನಿಯ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ TV20 Kannada news YouTube channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ.